ರಾಜ್ಯದಲ್ಲಿ ಪೂರ್ವ ಮುಂಗಾರಿನ ಮಳೆಯ ಅಬ್ಬರ ಜೋರಾಗಿದೆ. ಇನ್ನು 3 ದಿನ ರಾಜ್ಯದಲ್ಲಿ ವರುಣನ ಆರ್ಭಟ ಇರುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಎಸ್ಪೆಷಲಿ ಕರಾವಳಿ ಭಾಗ ಮತ್ತೆ ಮಲೆನಾಡಿನಲ್ಲಿ ಮಳೆಯ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಇಷ್ಟು ದಿನ ಈ ಮಳೆಗೋಸ್ಕರನೇ ಕಾದು ಕೂತ್ಕೊಂಡಿದ್ರು ಜನ, ಹಾಗೇನೆ ರೈತರು. ಮಳೆ ಬರ್ತಾ ಇದ್ದಂಗೆ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಆದ್ರೆ ಅಲ್ಲಲ್ಲಿ ಒಂದಿಷ್ಟು ಅವ್ಯವಸ್ಥೆಗಳಾಗಿದೆ. ಅದಕ್ಕೆ ಕಾರಣ ಸಂಬಂಧಪಟ್ಟಂತ ಇಲಾಖೆಗಳು, ಎಸ್ಪೆಷಲಿ ಚರಂಡಿ ಮತ್ತೆ ರಸ್ತೆ ಬಗ್ಗೆ PWD ಇಲಾಖೆ ಮಳೆ ಬರೋಕ್ಕೂ ಮುಂಚಿತವಾಗಿಯೇ ಬೇಕಾದಂತ ತಯಾರಿಗಳನ್ನ, ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗಿತ್ತು, ಮಾಡ್ಕೊಂಡಿಲ್ಲ. ಪರಿಣಾಮ ಈಗ ಮಳೆ ಬರ್ತಾ ಇದ್ದಂಗೆ ಸಮಸ್ಯೆಗಳಾಗ್ತಾ ಇದೆ. ಬೆಂಗಳೂರಲ್ಲೂ ನಿನ್ನೆ ಧಾರಾಕಾರವಾಗಿ ಮಳೆಯಾಗಿದೆ. ಬೆಳಿಗ್ಗೆಯಿಂದ ಮೋಡ ಮುಸುಕಿದಂತ ವಾತಾವರಣ ಇದೆ. ಮೇ 24ನೇ ತಾರೀಕಿನ ತನಕನೂ ಕೂಡ ಮಳೆ ಬರುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ನಿನ್ನೆ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಿಲಿಮೀಟರ್ ಮಳೆ ಆಗಿದೆ ಅಂತ ಹೇಳಿ ನಾವು ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದ್ದೀವಿ. ಮಳೆಯ ಅಬ್ಬರ ರಾಜ್ಯಾದ್ಯಂತ ಜೋರಾಗಿದೆ. ತುಂಬಾ ಹಾನಿಗೀಡಾಗಿರೋದು ಚಿಕ್ಕಮಗಳೂರು ಭಾಗ, ಕೊಡಗು ಭಾಗ. ಸೊ ಇಲ್ಲೆಲ್ಲ ಸ್ವಲ್ಪ ಹಾನಿ ಆಗ್ತಾ ಇದೆ. ಇದ್ರ ಮಧ್ಯದಲ್ಲೇ ಹವಾಮಾನ ಇಲಾಖೆ ಮತ್ತೆ ಎಚ್ಚರಿಕೆ ಕೊಟ್ಟಿದೆ. ಮುಂದಿನ 3 ದಿನಗಳ ಕಾಲ ರಾಜ್ಯಾದ್ಯಂತ ಭಾರೀ ಪ್ರಮಾಣದಲ್ಲಿ ಮಳೆ ಆಗುತ್ತೆ, ಎಸ್ಪೆಷಲಿ ಕರಾವಳಿ ಭಾಗ ಮತ್ತೆ ಮಲೆನಾಡು ಭಾಗ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಕಡೂರು, ತರೀಕೆರೆ ತಾಲೂಕಿನಲ್ಲಿ ವರುಣನ ಆರ್ಭಟ ಜೋರಾಗಿದೆ. ನಿನ್ನೆ ಸಂಜೆ ಸುರಿದಂತ ಮಳೆಗೆ ಸಾಲು ಸಾಲು ಅವಾಂತರಗಳು ಸಂಭವಿಸಿದೆ. ಶುಂಠಿಯ ಹೊಲ ಜಲಾವೃತವಾಗಿದೆ. 300 ವರ್ಷದ ಹಳೇ ಮರ ಧರೆಗೆ ಉರುಳಿದೆ. ತರೀಕೆರೆಯ ಹಲವೆಡೆ ವಿದ್ಯುತ್ ಕಟ್ಟಾಗಿದೆ. ಜನ ಪರದಾಟವನ್ನ ಪಟ್ಟಿದ್ದಾರೆ. ಇನ್ನು ರಾಷ್ಟ್ರೀಯ ಹೆದ್ದಾರಿಯಲ್ಲೇ 2ರಿಂದ 3 ಅಡಿ ಮಳೆ ನೀರು ನಿಂತಿದೆ. ವಾಹನ ಸವಾರರು ಪರದಾಟವನ್ನ ಪಟ್ಟಿದ್ದಾರೆ. ಚಿಕ್ಕಮಗಳೂರಿನ ಸಾಕಷ್ಟು ಕಡೆಗಳಲ್ಲಿ ಅವಾಂತರ ಉಂಟಾಗಿದೆ. ಹೈವೇನಲ್ಲಿ 2ರಿಂದ 3 ಅಡಿ ನೀರು ನಿಂತಿದೆ. ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಮಳೆಗೆ ಮರ ಧರೆಗೆ ಉರುಳು ಬಿದ್ದಿದೆ. ಸುಮಾರು 300 ವರ್ಷದ ಹಳೆ ಮರ ಅದು. ಇನ್ನು ಚಿಕ್ಕಮಗಳೂರು ನಗರ ಭಾಗದಲ್ಲೂ ವರುಣನ ಆರ್ಭಟ ಜೋರಾಗಿದೆ. ಇನ್ನೊಂದು ಕಡೆ ಇಷ್ಟು ದಿನ ರೈತರು ಪಾಪ ಕಾಯ್ತಾ ಇದ್ರು, ಬರಗಾಲ ಬಂದಿತ್ತು, ಬೆಳೆಗೆ ನೀರು ಬೇಕು ಅಂತ ಕಾಯ್ತಾ ಇದ್ರು. ಬಟ್ ನೀರಿನ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಮಳೆ ಬಂದಿದ್ದು ಜಾಸ್ತಿ ಪ್ರಮಾಣದಲ್ಲಿ, ಸೊ ಹಾಗಾಗಿ ಶುಂಠಿ ಬೆಳೆ ಜಲಾವೃತ ಆಗ್ಬಿಟ್ಟಿದೆ. ಇನ್ನು ಚಿಕ್ಕಮಗಳೂರಿನ ಬಯಲುಸೀಮೆಯಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಕಡೂರು ತಾಲೂಕಿನ ಹೇಮಗಿರಿ ಕೆರೆಸಂತೆ ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ತುಂಬಿ ಕೋಡಿ ಬಿದ್ದಿದೆ ಯರದ ಕೆರೆ ಗ್ರಾಮದ ದೊಡ್ಡಮ್ಮ ದೇವಿ ಕೆರೆ. ಹನಿ ಹನಿ ನೀರಿಗೂ ಹಾಹಾಕಾರ ಪಡ್ತಾ ಇದ್ರು ಬಯಲುಸೀಮೆ ಜನ. ಈಗ ಮುಂಗಾರು ಪೂರ್ವ ಮಳೆನೇ ಜಾಸ್ತಿ ಪ್ರಮಾಣದಲ್ಲಿ ಬೀಳ್ತಾ ಇದೆ. ಈ ಮಳೆ ಅಬ್ಬರದಿಂದಾಗಿ ಸಹಜವಾಗಿ ಬಯಲುಸೀಮೆ ಜನರಲ್ಲಿ ಸಂತಸ ಮನೆ ಮಾಡಿದೆ.
ಇನ್ನು ಕೊಡಗು ಭಾಗದಲ್ಲಿ ನೋಡೋದಾದ್ರೆ ಭಾಗಮಂಡಲ, ತಲಕಾವೇರಿಯಲ್ಲಿ ಜೋರು ಮಳೆ ಆಗ್ತಾ ಇದೆ. ಕುಶಾಲನಗರದಲ್ಲಿ ತಗ್ಗು ಪ್ರದೇಶದ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಮನೆ ಮುಂದೆ ರಸ್ತೆಗಳೆಲ್ಲ ನದಿ ತರ ಆಗಿದೆ. ಜನ ಪರದಾಟವನ್ನ ಪಡ್ತಾ ಇದ್ದಾರೆ. ಮಳೆ ಬಂದ್ರೂ ಕಷ್ಟ, ಬರದಿದ್ರೂ ಕಷ್ಟ ಅನ್ನೋ ಪರಿಸ್ಥಿತಿ ಇದೆ.
ರಸ್ತೆ ತುಂಬಾ ನೀರು.
ಜೋರು ಮಳೆಯಿಂದ ಹಾರಂಗಿ ಡ್ಯಾಮ್ಗೂ ಒಳಹರಿವು ಹೆಚ್ಚಾಗಿದೆ. ಇನ್ನು 3 ದಿನ ಕೊಡಗಿನಲ್ಲಿ ಆರೆಂಜ್ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. 2018ರಲ್ಲಿ ನಮಗೆ ನೆನಪಿದೆ, ಮಡಿಕೇರಿ ಭಾಗದಲ್ಲಿ ಎಷ್ಟು ಮಟ್ಟಿಗೆ ಹಾನಿಯಾಗಿತ್ತು ಅಂತೇಳಿ ಸಾಕಷ್ಟು ಜನ ನಿರಾಶ್ರಿತರಾದರು, ಮನೆಯನ್ನ ಕಳ್ಕೊಂಡು. ಅಷ್ಟು ಪ್ರಮಾಣದಲ್ಲಿ ಮಳೆ ಬಂದಿತ್ತು, ಎಸ್ಪೆಷಲಿ ಭೂಕುಸಿತ ಆಗಿತ್ತು ಆ ಸಂದರ್ಭದಲ್ಲಿ.
ಗುಡ್ಡೆ ಹೊಸೂರು ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಬಳಿ ರಸ್ತೆ ತುಂಬಾ ನೀರು.
ಸೊ ಈ ಸಲ ಮಳೆ ಅಧಿಕ ಪ್ರಮಾಣದಲ್ಲೇ ಇರುತ್ತೆ ಅಂತ ಹೇಳಿ ತಜ್ಞರು ಹೇಳ್ತಿರೋದ್ರಿಂದ ಈಗ ಮುಂಗಾರು ಪೂರ್ವ ಮಳೆನೇ ಭಾರಿ ಪ್ರಮಾಣದಲ್ಲಿ ಬರ್ತಾ ಇದೆ. ಸಹಜವಾಗೇ ಕಳೆದ ಬಾರಿ ಮಳೆ ಇರಲಿಲ್ಲ, ಬರಗಾಲ ಇತ್ತು, ಈ ಬಾರಿ ಮಳೆ ಬರ್ತಿದೆ ಅಂತ ಸಂತಸ ಒಂದು ಕಡೆ ಆದ್ರೆ ಒಂದಿಷ್ಟು ಅವಾಂತರಗಳು ಆಗಿದೆ. ಇನ್ನು ಕೊಡಗಿನಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇವೆ. ಕೊಪ್ಪ ಸಮೀಪದ ಹಾರನಹಳ್ಳಿ ಬಳಿಯಲ್ಲಿ ರಸ್ತೆ ಬಾಯಿ ತೆರೆದಿದ್ದು ಕೆಲ ಯುವಕರು ಹುಚ್ಚಾಟ ಆಡ್ತಾ ಇದ್ದಾರೆ. ಕುಶಾಲನಗರ ಮತ್ತು ಪಿರಿಯಾಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಬಂದ್ ಆಗಿದ್ರಿಂದ ಜನ ಪರದಾಡ್ತಾ ಇದ್ದಾರೆ. ಇಲ್ಲಿ ಮಳೆ ಬರುವಂತ ಟೈಮ್ನಲ್ಲಿ ನೀರಿನ ಜೊತೆ ಚಲ್ಲಾಟ ಎಲ್ಲ ಆಡಬಾರ್ದು. ಕೆಲ ಯುವಕರು ಹಿಂಗ್ ಮಾಡಕ್ ಹೋಗಿ ಪ್ರಾಣಕ್ಕೂ ಕುತ್ತು ತಂದ್ಕೊಳ್ತಾರೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಮೈಸೂರಿನ ಹುಣಸೂರು ಭಾಗದಲ್ಲಿ ಭಾರೀ ಮಳೆಯಿಂದಾಗಿ ಅಪಾರ ಪ್ರಮಾಣದ ಬೆಳೆ ನಾಶ ಆಗಿದೆ. ಹೊಸಳ್ಳಿ, ಮನುಗನಹಳ್ಳಿ ಸೇರಿದಂತೆ ಅನೇಕ ಕಡೆ ಮಳೆಯಿಂದಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ತಂಬಾಕು ಬೆಳೆ ನಾಶ ಆಗಿದೆ.
ಗದ್ದೆ, ಕೆರೆ ಎಲ್ಲ ಗದ್ದೆ.
ಇನ್ನು ಮೈಸೂರಿನ ಟಿ ನರಸೀಪುರ ತಾಲೂಕಲ್ಲೂ ಕೂಡ ಭಾರೀ ಮಳೆಯಾಗಿದೆ. ಸುಜ್ಜಲೂರು ಗ್ರಾಮದಲ್ಲಿ ಮನೆಗಳಿಗೆ ಚರಂಡಿ ನೀರು ನುಗ್ಗಿಬಿಟ್ಟಿದೆ. ಮಳೆಯಲ್ಲೇ ನಿಂತು ನೀರನ್ನ ಹೊರ ಹಾಕ್ತಾ ಇದ್ದಾರೆ ಗ್ರಾಮಸ್ಥರು. ಕೆರೆ ತರ ಆಗಿದೆ ರಸ್ತೆಗಳು. ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ ಟಿ ನರಸೀಪುರದಲ್ಲಿ.
ಇಲ್ಲಿ ತೆಗಿಬೇಕಾಯ್ತಂದ್ರೆ ಒಳಗಡೆ ಇದು ಟಾರ್ಚ್ ಹಾಕ್ತೀನಿ ಮೊಬೈಲ್.
ಇನ್ನು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದಲ್ಲೂ ಮಳೆ ಅವಾಂತರ ಜೋರಾಗಿದೆ. ತರಿಕಲ್ ಗ್ರಾಮದಲ್ಲಿ ಕೆರೆ ನೀರಲ್ಲಿ ಕರು ಕೊಚ್ಕೊಂಡು ಹೋಗ್ತಾ ಇತ್ತು. ಇದನ್ನು ರಕ್ಷಣೆ ಮಾಡಿದ್ದಾರೆ ಯುವಕರು. ಹಾರನಹಳ್ಳಿ ಗ್ರಾಮದ ಶಿವಣ್ಣ ಅನ್ನೋರ ಕರು ಕೊಚ್ಕೊಂಡು ಹೋಗ್ತಾ ಇತ್ತು, ರಕ್ಷಣೆ ಮಾಡಿದ್ದಾರೆ. ಬೆಟ್ಟದಪುರ ಕುಶಾಲನಗರ ರಸ್ತೆ ಮೇಲೆ ನೀರು ಹರಿತಾ ಇದೆ. ಮಳೆ ನೀರಲ್ಲಿ ತಂಬಾಕು ಸಸಿಗಳು ಮುಳುಗಡೆ ಆಗಿದೆ. ಗಿಡಕ್ಕೆ ಸಿಂಪಡಿಸೋಕೆ ತಂದಿದ್ದ ರಾಸಾಯನಿಕ ವಸ್ತುಗಳು ಹಾಳಾಗ್ಬಿಟ್ಟಿದೆ. ಹರದೂರು ಗ್ರಾಮದ ಬಸವರಾಜು ಅವರ ಶುಂಠಿ ಬೆಳೆ ನಾಶ ಆಗಿದೆ. ಇನ್ನು ಚಾಮರಾಜನಗರದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಗುಂಡ್ಲುಪೇಟೆ, ಕೊಳ್ಳೇಗಾಲ ಸೇರಿದಂತೆ ಜಿಲ್ಲೆಯ ಹಲವೆಡೆ ಬಿಟ್ಟು ಬಿಡದೆ ಮಳೆ ಸುರಿತಾ ಇದ್ದು, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಬೆಟ್ಟದ ತಪ್ಪಲಿನ ರಸ್ತೆಗಳು ಜಲಾವೃತಗೊಂಡಿವೆ.
ನೆಲ್ವಾ ನೆನ್ಕಂದ್ರ.
ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ನೆರೆಯ ರಾಜ್ಯಗಳಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ತಮಿಳುನಾಡಿನ ಹಲವೆಡೆ ಮುಂಗಾರು ಪೂರ್ವ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಭಾರೀ ಮಳೆಯಿಂದಾಗಿ ಕೊಡೈಕೆನಾಲ್ನ ಗುಡ್ಡಗಾಡು ಪ್ರದೇಶಗಳಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ದಾಟೋಕಾಗದೆ ಜನ ಪರದಾಡ್ತಾ ಇದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.